ಪರಾಖ್ ರಾಷ್ಟ್ರೀಯ ಸಮೀಕ್ಷೆ ಕರ್ನಾಟಕದ ರಾಜ್ಯದ ವರದಿಯಲ್ಲಿ ವಿವಿಧ ಜಿಲ್ಲೆಗಳ ಶೈಕ್ಷಣಿಕ ಗುಣಮಟ್ಟ ಈ 3, 6, 9ನೇ ತರಗತಿಯಲ್ಲಿ ಹೇಗಿದೆ ಅನ್ನೋದನ್ನು ನಾವು ಗಮನಿಸೋಣ. ಇದನ್ನು 4 ವರ್ಗೀಕರಣವನ್ನು ಮಾಡಿದ್ದಾರೆ, ಪರ್ಸೆಂಟೈಲ್ ಮೇಲೆ ಮಾಡಿದ್ದಾರೆ. ಇಲ್ಲಿ ಟಾಪ್ ಇರೋದು ಉದಿತ್ ಅಂತ ಮಾಡಿದ್ದಾರೆ, ಎಕ್ಸೆಲಿಂಗ್ ಅಂದರೆ 75th percentile ಮೇಲಿರೋಂಥದ್ದು. 75th second category ಏನಿದೆ ಉದಯ್ ಅಂತ, ರೈಸಿಂಗ್ ಅಂತ. ಥರ್ಡ್ ಕೆಟಗರಿ ಉನ್ನತ್ ಅಂತ, ಡೆವಲಪಿಂಗ್. ಲಾಸ್ಟ್ ಕೆಟಗರಿ ಉದ್ಭವ್, ಎಮರ್ಜಿಂಗ್ ಅಂತ. ಅಂದರೆ ಇಲ್ಲಿ 4 ಕೆಟಗರಿಗಳಲ್ಲಿ 4 ವರ್ಗೀಕರಣವನ್ನು ಮಾಡಿದ್ದಾರೆ. ಇದು ಟಾಪ್ ಇರೋವಂಥದ್ದು ಇಲ್ಲಿ first category, second category second ಇರೋವಂಥದ್ದು, ಮೂರನೇ ಕೆಟಗರಿ ಅದಕ್ಕಿಂತ ಕಡಿಮೆ, ಬಾಟಮ್ ಕೆಟಗರಿ ನಾಲ್ಕನೇದು. ಈ ಮೊದಲನೇ ಮೂರನೇ ತರಗತಿಯಲ್ಲಿ ನೋಡಿ 4 ಜಿಲ್ಲೆಗಳು ಮೊದಲನೇ ಕೆಟಗರಿಯಲ್ಲಿ ಬಂದಿವೆ. ಫಸ್ಟ್ ರ್ಯಾಂಕ್, ಫಸ್ಟ್ ಪ್ಲೇಸ್ ಅಂದರೆ ಬಾಗಲಕೋಟೆ, ಹಾಸನ, ಉತ್ತರ ಕನ್ನಡ, ಯಾದಗಿರಿ ಮೂರನೇ ತರಗತಿಯಲ್ಲಿ. ಬೆಳಗಾವಿ 5, ಚಿಕ್ಕಬಳ್ಳಾಪುರ 6, ಚಿತ್ರದುರ್ಗ 7, ದಾವಣಗೆರೆ 8, ತುಮಕೂರು 9, ವಿಜಯನಗರ 10, ಚಾಮರಾಜನಗರ 11, ಚಿಕ್ಕಮಗಳೂರು 12, ದಕ್ಷಿಣ ಕನ್ನಡ 13, ಕಲಬುರಗಿ 14, ಉಡುಪಿ 15. ಸೊ ಇಲ್ಲಿ 16ನೇದು 50ನೇ ಪರ್ಸೆಂಟೇಲಲ್ಲಿ ಬಳ್ಳಾರಿ 16 ಇದೆ, ಬೆಂಗಳೂರು ರೂರಲ್ 17 ಇದೆ, ಗದಗ 18 ಇದೆ, ಕೊಡಗು 19 ಇದೆ, ಮೈಸೂರು 20 ಇದೆ, 21ನೇದು ಶಿವಮೊಗ್ಗ, ಬೆಂಗಳೂರು ಅರ್ಬನ್ 22, ಧಾರವಾಡ 23, 24 ಕೋಲಾರ, 25 ಮಂಡ್ಯ, ರಾಮನಗರ 26, 27 ಬೀದರ್, 28 ಹಾವೇರಿ, 29 ಕೊಪ್ಪಳ, 30 ರಾಯಚೂರು, 31 ವಿಜಯಪುರ. ವಿಜಯಪುರ ಕೊನೆಯ ಜಿಲ್ಲೆ ಮೂರನೇ ತರಗತಿಯಲ್ಲಿ. ತರಗತಿ 6ಕ್ಕೆ ಬಂದಾಗ ಬಾಗಲಕೋಟೆನೇ ತರಗತಿ 3, 6, 9 ಟಾಪ್ ಪೊಸಿಷನ್ನಲ್ಲಿ ಬಾಗಲಕೋಟೆ ಇದೆ. ಎರಡನೇದು ಬೆಳಗಾವಿ. ಇಲ್ಲಿ ನೋಡಿ ಬೆಳಗಾವಿ ಎಲ್ಲಿದೆ? 5ನೇ ಪ್ಲೇಸಲ್ಲಿದೆ ಮೂರನೇ ತರಗತಿಯಲ್ಲಿ, ಇಲ್ಲಿ 2ನೇ ಪ್ಲೇಸಿಗೆ ಬಂದಿದೆ. ಬೆಂಗಳೂರು ಅರ್ಬನ್ ಮೂರನೇ ತರಗತಿಯಲ್ಲಿ ಎಲ್ಲಿದೆ? 22ನೇ ಪ್ಲೇಸಲ್ಲಿರೋಂಥದ್ದು ಮೂರನೇ ಪ್ಲೇಸಲ್ಲಿ ಬಂದಿದೆ ತರಗತಿ 6ರಲ್ಲಿ. ದಕ್ಷಿಣ ಕನ್ನಡ ಇಲ್ಲಿ ನೋಡಿ, ದಕ್ಷಿಣ ಕನ್ನಡ 13ನೇ ಪ್ಲೇಸಲ್ಲಿದೆ ಇಲ್ಲಿ ಮೂರನೇ ತರಗತಿಯಲ್ಲಿ, ಅದು 4ನೇ ಪ್ಲೇಸಿಗೆ ಬಂದಿದೆ. ಹಾಸನ್ 2ನೇ ಪ್ಲೇಸಲ್ಲಿರೋದು 5ಕ್ಕೆ ಬಂದಿದೆ. ಕೊಡಗು ಸಹ ಇಲ್ಲಿ 6ನೇ ಪ್ಲೇಸಲ್ಲಿದೆ. ನೋಡಿ, ಇಲ್ಲಿ ಕೊಡಗು 19ನೇ ಪ್ಲೇಸಲ್ಲಿರೋದು 6ನೇ ಪ್ಲೇಸಿಗೆ ಬಂದಿದೆ. ಉಡುಪಿ 15ನೇ ಪ್ಲೇಸಲ್ಲಿರೋದು 7ಕ್ಕೆ ಬಂದಿದೆ. ಉತ್ತರ ಕನ್ನಡ 8ನೇ ಪ್ಲೇಸಲ್ಲಿದೆ. ಈ 8 ಜಿಲ್ಲೆಗಳು ಟಾಪ್ ಪೊಸಿಷನಲ್ಲಿರುವಂಥದ್ದು. ಸೇಮ್ ಇದೇ ಜಿಲ್ಲೆಗಳು ಕನ್ಸಿಸ್ಟೆನ್ಸಿ ಇರೋದು ಏನು ಅಂತ ಹೇಳಿದ್ರೆ 9ನೇ ತರಗತಿಯಲ್ಲೂ ಇದೇ ಜಿಲ್ಲೆಗಳೇ ಬಂದಿದೆ. ಸೊ ಇದನ್ನು ಗಮನಿಸಿದ್ರೆ ಏನು ಅಂದರೆ ಇಲ್ಲೊಂದಷ್ಟು ಕನ್ಸಿಸ್ಟೆನ್ಸಿ ಕಾಣ್ತಾ ಇದೆ, ಎಕ್ಸೆಪ್ಟ್ ಇಲ್ಲಿ ಬೆಂಗಳೂರು ಅರ್ಬನ್ ಕೆಳಗಿರೋವಂಥದ್ದು ಇಲ್ಲಿ ಟಾಪ್ ಬಂದಿರೋವಂಥದ್ದು. ಸೊ ಇಲ್ಲಿ ಚಿಕ್ಕಮಗಳೂರು ಆರನೇ ತರಗತಿಯಲ್ಲಿ 9ನೇ ರ್ಯಾಂಕ್ ಚಿಕ್ಕಮಗಳೂರು, ದಾವಣಗೆರೆ 10, ಶಿವಮೊಗ್ಗ 11, ವಿಜಯನಗರ 12. ಈ 4 ಜಿಲ್ಲೆಗಳು 75ನೇ ಪರ್ಸೆಂಟೈಲಲ್ಲಿರೋಂಥದ್ದು. 50ನೇ ಪರ್ಸೆಂಟೈಲ್ ಮೇಲೆ ಇರೋಂಥವು ಬೆಂಗಳೂರು ರೂರಲ್ 13, ಹಾವೇರಿ 14, ಕೊಪ್ಪಳ 15, ಮೈಸೂರು 16, ತುಮಕೂರು 17, ಯಾದಗಿರಿ 18, ಗದಗ 19, 20 ಕೋಲಾರ, ಮಂಡ್ಯ 21, ರಾಯಚೂರು 22, ವಿಜಯಪುರ 23, ಬಳ್ಳಾರಿ 24, ಬೀದರ್ 25, ಚಾಮರಾಜನಗರ 26, ಚಿಕ್ಕಬಳ್ಳಾಪುರ 27, 28 ಚಿತ್ರದುರ್ಗ, 29 ಧಾರವಾಡ, ಕಲಬುರಗಿ 30, ರಾಮನಗರ 31. ಸೊ ಅದೇ ಥರ ಇಲ್ಲಿ ಬಂದಾಗ ತರಗತಿ 9ರಲ್ಲಿ ಚಿಕ್ಕಮಗಳೂರು 9ನೇ ಪ್ಲೇಸ್, ಇಲ್ಲೂ ಸಹ 9 ಇದೆ. ಧಾರವಾಡ 10, ಹಾವೇರಿ 11, 12 ಮೈಸೂರು, ಶಿವಮೊಗ್ಗ 13, ತುಮಕೂರು 14, ವಿಜಯಪುರ 15, 16 ಬೆಂಗಳೂರು ರೂರಲ್, 17 ಚಾಮರಾಜನಗರ, 18 ಚಿತ್ರದುರ್ಗ, 19 ದಾವಣಗೆರೆ, 20 ಗದಗ, 21 ಕೊಪ್ಪಳ, 22 ಮಂಡ್ಯ, 23 ವಿಜಯನಗರ, 24 ಬಳ್ಳಾರಿ, 25 ಬೀದರ್, ಚಿಕ್ಕಬಳ್ಳಾಪುರ 26, 27 ಕಲಬುರಗಿ, 28 ಕೋಲಾರ, 29 ರಾಯಚೂರು, 30 ರಾಮನಗರ, 31 ಯಾದಗಿರಿ. ಸೊ ಎರಡನೇ ತರಗತಿಯಲ್ಲಿ ಕೊನೆಗಿರುವಂಥದ್ದು ವಿಜಯಪುರ, ಆರನೇ ತರಗತಿಯಲ್ಲಿ ರಾಮನಗರ ಇದೆ ಮತ್ತು 9ನೇ ತರಗತಿಯಲ್ಲಿ ಯಾದಗಿರಿ ಇದೆ. ಸೊ ಇಲ್ಲಿ ಟಾಪ್ ಡಿಸ್ಟ್ರಿಕ್ಟ್ಸನ್ನು ನಾವು ನೋಡಿದಾಗ ಬಾಗಲಕೋಟೆ ಕಾಮನ್ ಆಗಿದೆ, ಹಾಸನ ಕಾಮನ್ ಆಗಿದೆ, ಮತ್ತು ಈ ಟಾಪ್ 10ನ್ನು ನೀವು ತೊಗೊಂಡ್ರೂ ಸಹ ಕೆಲವು ಜಿಲ್ಲೆಗಳು ಬರುತ್ತೆ ಇಲ್ಲಿ. ಆದರೆ ಚಿತ್ರದುರ್ಗ ಎಲ್ಲ 7ನೇ ಪ್ಲೇಸಲ್ಲಿ ಇದ್ದಿದ್ದು ಮತ್ತು ಇಲ್ಲಿ ಕೆಳಗಡೆ ಹೋಗಿರೋಂಥದ್ದನ್ನು ನಾವು ಗಮನಿಸ್ಬೋದು. ಚಿತ್ರದುರ್ಗ ನೋಡಿ ಇಲ್ಲಿ ಬಂದ್ಬಿಟ್ಟಿದ್ದು ಸೆಕೆಂಡ್ ಥರ್ಡ್ ಸ್ಟ್ಯಾಂಡರ್ಡಲ್ಲಿ 7th place ಇರೋವಂಥದ್ದು ಇಲ್ಲಿ 28ನೇ ಪ್ಲೇಸಿಗೆ ಬಂದಿದೆ. ಅದೇ ಥರ ಸೊ ಈ ವ್ಯತ್ಯಾಸಗಳನ್ನು ನಾವು ಗಮನಿಸ್ಕೊಂಡ್ರೆ ಕನ್ಸಿಸ್ಟೆನ್ಸಿ ಟಾಪಲ್ಲಿದೆ, ಬಾಟಮ್ ಇರೋಂಥ ಜಿಲ್ಲೆಗಳಲ್ಲಿ ನೋಡಿ ಇಲ್ಲಿ ಬಳ್ಳಾರಿ, ಬೀದರ್, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ಧಾರವಾಡ, ಕಲಬುರಗಿ, ರಾಮನಗರ ಇದ್ದರೆ ಬಳ್ಳಾರಿ ಸೇಮ್ ಇದೆ, ಬೀದರ್ ಇದೆ, ಚಿಕ್ಕಬಳ್ಳಾಪುರ ಇದೆ, ಕಲಬುರಗಿ ಇದೆ, ಕೋಲಾರ ಇದೆ. ಕೋಲಾರ ಇಲ್ಲಿಲ್ಲ ಬಾಟಮ್ ಇದರಲ್ಲಿ, ಕೋಲಾರ ಇಲ್ಲಿ ಮೇಲ್ಗಡೆ ಬಂದಂಗೆ ಕಾಣಿಸುತ್ತೆ, ಇಲ್ಲಿದೆ 20ನೇ ಇದರಲ್ಲಿ. ರಾಯಚೂರು ಇದೆ, ಇಲ್ಲೂ ಸಹ ರಾಯಚೂರು 6ನೇ ತರಗತಿಯಲ್ಲಿ ಮೇಲ್ಗಡೆ 22ನೇ ಪ್ಲೇಸಲ್ಲಿದೆ, ಇಲ್ಲಿ 29ಕ್ಕೆ ಬಂತು. ರಾಮನಗರ 30ಕ್ಕೆ ಬಂದಿದೆ, ಇಲ್ಲಿ 31 ಇದೆ ಮತ್ತು ಯಾದಗಿರಿ 31 ಇದೆ. ಸೊ ಇದು ಜಿಲ್ಲೆಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸ. ಇದನ್ನು ನಾವು ಗಮನಿಸಿದರೆ ಒಂದಷ್ಟು ಕನ್ಸಿಸ್ಟೆನ್ಸಿನೂ ಇದೆ, ಕೆಲವು ಕಡೆಗೆ ಏರುಪೇರಾಗಿದೆ. ನಮಗೆ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ SSLC ಮತ್ತು PUCಯಲ್ಲಿ ಟಾಪ್ ಇರೋಂಥ ಡಿಸ್ಟ್ರಿಕ್ಟ್ಸು. ಆದರೆ ಇಲ್ಲಿ 3ನೇ ತರಗತಿಯಲ್ಲಿ 3ನೇ ಪ್ಲೇಸ್ ಇದೆ ಮತ್ತು ಯಾವುದು ಉತ್ತರ ಕನ್ನಡ, ದಕ್ಷಿಣ ಕನ್ನಡ 13ನೇ ಪ್ಲೇಸಿಗೆ ಬಂದಿದೆ, ಉಡುಪಿ 15ಕ್ಕೆ ಬಂದಿದೆ. 6ನೇ ತರಗತಿಗೆ ಬಂದಾಗ ಅಲ್ಲಿ 4, 6 ಮತ್ತು 9ರಲ್ಲಿ ಸೇಮ್ ಇದೆ. ದಕ್ಷಿಣ ಕನ್ನಡ 4, ಉಡುಪಿ 7, ಉತ್ತರ ಕನ್ನಡ 8. ಇದನ್ನು ನಾವು ವ್ಯತ್ಯಾಸಗಳನ್ನು ಬಾಗಲಕೋಟೆ ಟಾಪ್ ಇರೋಂಥ ಡಿಸ್ಟ್ರಿಕ್ಟು SSLC ಮತ್ತು PUCಯಲ್ಲಿ ನಾನು ಗಮನಿಸಬೇಕಾಗಿದೆ. ಸೊ ಇದನ್ನು ನಾವು ಗಮನಿಸಿದರೆ ಈ ಒಂದು ಇದು ಏನು ಸಂಪೂರ್ಣವಾಗಿ ಇದು ಒಂದು ತುಂಬ ಒಳ್ಳೆಯ ಇಂಡಿಕೇಟರ್ ಆಗಿ ಇರೋಂಥದ್ರ ಬಗ್ಗೆ ಸಂಶಯ ಇಲ್ಲ. ಆದರೆ ಬೇರೆ ಬೇರೆ ಒಂದು ಸಮೀಕ್ಷೆಗಳಲ್ಲಿಯೂ ಸಹ ಕನ್ಸಿಸ್ಟೆನ್ಸಿ ಇರುವಂಥದ್ದು ಇದನ್ನು ನಾವು ಈ ಹಿಂದಿನ ನಮ್ಮ ರಾಜ್ಯ ಮಟ್ಟದ ಸಮೀಕ್ಷೆಗಳಿಗೆ ಹೋಲಿಸಿ ನೋಡಬೇಕಾಗತ್ತೆ ಮತ್ತು SSLC PUCಯ ಫಲಿತಾಂಶಗಳಲ್ಲಿ ಈ ಜಿಲ್ಲೆಗಳ ರ್ಯಾಂಕಿಂಗನ್ನು ಗಮನಿಸಬೇಕಾಗತ್ತೆ. ಆದಾಗ್ಯೂ ಸಹ ಈ ಒಂದು ರ್ಯಾಂಕಿಂಗನ್ನು ಆಧಾರವಾಗಿಟ್ಟುಕೊಂಡು ನಾವು ಬಾಟಮ್ ಡಿಸ್ಟ್ರಿಕ್ಟ್ಸ್ ಏನಿದೆ ಮತ್ತು ಮಿಡ್ಲಿ ಈ ಬಾಟಮ್ ಅಂದರೆ 50ಗಿಂತ ಕಡಿಮೆ ಇರೋಂಥ ಡಿಸ್ಟ್ರಿಕ್ಟ್ಸ್ ಏನಿದೆ, ಸೊ ಈ 50th ಪರ್ಸೆಂಟೇಜ್ಗಿಂತ ಕಡಿಮೆ ಇರೋಂಥ ಡಿಸ್ಟ್ರಿಕ್ಟ್ಸ್ ಏನಿದೆ, ಸೊ ಸ್ವಲ್ಪ ಅದ್ರ ಕಡೆ ಗಮನ ಹರಿಸುವಂಥದ್ದು ಬಹಳ ಮುಖ್ಯ ಅನಿಸುತ್ತೆ. ಯಾಕೆಂದರೆ ಬಿಲೋ ಡಿಸ್ಟ್ರಿಕ್ಟ್ಸ್ ಏನಿದೆ ಇಲ್ಲಿ ಇವುಗಳು ಇನ್ನಷ್ಟು ಪ್ರಯತ್ನವನ್ನು ಕಲಿಕಾ ಫಲ ಆಧಾರಿತವಾಗಿರ್ತಕ್ಕಂಥ ತರಗತಿ ಪ್ರಕ್ರಿಯೆ ಮತ್ತು ಮೌಲ್ಯಮಾಪನವನ್ನು ಕೈಗೊಳ್ತಕ್ಕಂಥದ್ದು ಮತ್ತು ಹೆಚ್ಚು ಮಕ್ಕಳಿಗೆ ಒಂದು foundation literacy and numeracy skills ಇರಬಹುದು. ಜೊತೆಗೆ ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಹೆಚ್ಚು ಹೆಚ್ಚು ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಾ ಕಲಿಕಾ ಫಲ ಆಧಾರಿತವಾಗಿರ್ತಕ್ಕಂಥ ತರಗತಿಗಳನ್ನು ಕಡೆಗೆ ನಾವು ಕೊಂಡೊಯ್ದರೆ ಇಲ್ಲಿ ನಾವು ಈ ರೀತಿಯ ಒಂದು ಪರೀಕ್ಷೆಗಳಿದೆ, ಪರಾಕ್ ರೀತಿಯ ಒಂದು ಮೌಲ್ಯಾಂಕನಗಳಲ್ಲಿ ಯಶಸ್ಸು ಸಾಧಿಸಲಿಕ್ಕೆ ಸಾಧ್ಯ. ಈ ಹಿಂದಿನ ನಾನು ವಿಡಿಯೋದಲ್ಲಿ ಚರ್ಚೆ ಮಾಡೋಂತೆ ಪಂಜಾಬ್ನಲ್ಲಿ, ಕೇರಳದಲ್ಲಿ, ಹಂಗೆ ಹಾಗೆ ನೋಡಿದ್ರೆ ಬೀದರಲ್ಲಿಯೂ ಸಹ ಟಾಪ್ ಡಿಸ್ಟ್ರಿಕ್ಟ್ಸ್ ಇದ್ದಾವೆ. ನಮ್ಮ ಕರ್ನಾಟಕದ ಯಾವುದೇ ಜಿಲ್ಲೆ ಟಾಪ್ ಡಿಸ್ಟ್ರಿಕ್ಟ್ಸ್ ಬಂದಿಲ್ಲ. ಈ ದೃಷ್ಟಿಯಲ್ಲಿ ನೋಡಿದಾಗ ನಾವು ನಮ್ಮ ತರಗತಿಯ ಪ್ರಕ್ರಿಯೆಗಳನ್ನು ಒಂದಷ್ಟು ಬದಲಾವಣೆ ಮಾಡುವಂತಹ ಅವಶ್ಯಕತೆ ಇದೆ ಮತ್ತು ಕಲಿಕಾ ಫಲ ಆಧಾರಿತವಾಗಿರ್ತಕ್ಕಂಥ ತರಗತಿಗಳನ್ನು ಸೃಷ್ಟಿಸಲಿಕ್ಕೆ, ತರಗತಿ ಪ್ರಕ್ರಿಯೆಗಳನ್ನು ಹೆಚ್ಚು ಹೆಚ್ಚು ಬಳಸಲಿಕ್ಕೆ ಅದಕ್ಕೆ ಬೇಕಾದಂತಹ ಪೂರಕವಾದ ಕಲಿಕಾ ಸಂಪನ್ಮೂಲಗಳನ್ನು ಮತ್ತು ಕಲಿಕಾ ಒಂದು ಮೌಲ್ಯಮಾಪನಗಳನ್ನು, ಮಾಪನಗಳನ್ನು ಬಳಸೋದ್ರ ಮೂಲಕ ನಾವು ಒಂದಷ್ಟು ಏನೋ ಈ ಜಿಲ್ಲೆಗಳು, ಕೆಳಗಿರ್ತಕ್ಕಂಥ ಜಿಲ್ಲೆಗಳನ್ನು ಸುಧಾರಿಸಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕದ ಒಂದು ಪ್ರತಿಷ್ಠೆ ಮತ್ತು ಕರ್ನಾಟಕದ ಒಂದು ಸಾಧನೆ ಉತ್ತಮಪಡಿಸಲಿಕ್ಕೆ ನಾವು ಇನ್ನಷ್ಟು ಚಿಂತನೆಗಳನ್ನು ಮಾಡಬೇಕು, ಎಲ್ಲಿ ನಾವು ಎಡವ್ತಾ ಇದ್ದೀವಿ ಅಂತಕ್ಕಂಥದ್ದು.
ಈ ನಿಟ್ಟಿನಲ್ಲಿ ಈ ಒಂದು ಪರಾಖ್ ರಾಷ್ಟ್ರೀಯ ಸಮೀಕ್ಷೆ 2024ನ್ನು ಆಧಾರವಾಗಿಟ್ಕೊಂಡು ಯಾವ್ಯಾವ ಕಲಿಕಾ ಫಲಗಳಲ್ಲಿ ನಾವು ಹಿಂದಿದ್ದೀವಿ, ವಿಜ್ಞಾನ ಗಣಿತದಲ್ಲಿ ಭಾಳ ಹಿಂದಿದ್ದೀವಿ ನಾವು, ಅದಕ್ಕೆಲ್ಲದಕ್ಕೂ ಕಾರಣ ಫೌಂಡೇಶನ್ ಲಿಟ್ರಸಿ ಆ್ಯಂಡ್ ನ್ಯೂಮರಸಿ, ಭಾಷೆಯನ್ನು ಸಮರ್ಥವಾಗಿ ಕಲಿಸುವಂಥದ್ದು ಮತ್ತು ಬುನಾದಿ ಸಂಖ್ಯಾಜ್ಞಾನವನ್ನು ಕಲಿಸುವಂಥ ನಿಟ್ಟಿನಲ್ಲಿ ನಾವು ಇನ್ನಷ್ಟು ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ತಾವು ಗಮನಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.